Hi guys, welcome back to my YouTube channel. ನಾನು ನಿಮ್ಮ Shubha Kannadathi. ಇವತ್ತು ನಾವು ಫ್ಯಾಮಿಲಿಯವರೆಲ್ಲ ಸೇರಿ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೇನು ನಿಯರ್ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋ ರೋಡಲ್ಲೇ ಇದ್ದೀವಿ. ಅದಕ್ಕಿಂತ ಮುಂಚೆ ಒಂದು ಬ್ರೇಕ್ ಹಾಕಿದ್ವಿ, ಟೀ ಏನಾದರೂ ಕುಡಿಯೋಣ ಅಂತ ಹೇಳಿ. ಭವಿ ಹಾಯ್ ಮಾಡು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಮ್ಮ ಆಂಟಿ ಇವ್ರೇನು ಮಾಡ್ತಾವ್ರು ನೋಡೋಣ. ಟೀ ಬಂತು. ನಮ್ಮ ಅತ್ತೆನೂ ಬರ್ತಾ ಇದ್ದಾರೆ, ನಮ್ಮ ಅಜ್ಜಿ. ಹಾಯ್ ಹೇಳಜ್ಜಿ. ನಮ್ಮ ಚಿಕ್ಕಮ್ಮ, ನನ್ನ ತಂಗಿ, ಪಾಪು ಮಲ್ ಟೀ ತಂದಿದ್ದಾರೆ. ಜೊತೆಯಲ್ಲಿ ನಮ್ಮ ಅಣ್ಣನೂ ಬಂದೈತೆ. ಕಂಪ್ಲೀಟ್ ಫ್ಯಾಮಿಲಿ ಟ್ರಿಪ್ ಅಂತಾನೆ ಹೇಳ್ಬೋದು. ಎಲ್ಲೋಯ್ತು ಅಣ್ಣ? ಎಲ್ಲೋ ಹೋಗಿದ್ದಾರೆ, ಇಲ್ಲೇ ಬಂದ್ರು. ಹಾಯ್.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ನಮಸ್ಕಾರ.
ನಾವು ಇಲ್ಲ, ನಾನು ಹಂಗಾರೆ ಆ ಗ್ಲಾಸ ಕೊಡಲ್ಲ ಈಗ.
ಹಾ, ನೋಡಿ ಟೀ ಏನು
Thank you.
Okay, ಅದನ್ನೇ ಕೊಡಿ.
ಅದು ಹಿಂಗೆ ಇಟ್ಕೊಂಡು ಕುಡಿಯೋಕೆ ಚಂದ ಕುಡಿ.
ರೆಡಿ ಆಯ್ತು.
ಹ್ಮ್ ಟೀ ಕುಡ್ದು ಹೊರಡದೆ ಇಲ್ಲಿಂದ.
ಹಾ, ಇದು ಕೊಡು ಬಬಿಗೆ.
ಹ್ಮ್ ಹೋಗೋಣ.
ಬಬಿ ತಗೋ ನಿಂದ.
ಭವಿ ಹಾಯ್ ಮಾಡು. ಭವಿ ಭವಿ ಇಲ್ಲಿ ನೋಡು. ಜ್ಯೂಸ್ ಬೇಡ್ವಾ? ಜ್ಯೂಸ್ ಬೇಡ್ವಾ? ಜ್ಯೂಸ್ ಇಲ್ಲೇ ಬಿಟ್ಟೋಯ್ತಾ ಇದೆಯಾ? ಜ್ಯೂಸ್ ತಗೋ. ಹಾಯ್ ಮಾಡು. ಮಾಡಲ್ವಾ? ಅವಂದ ಅವಂದೇ ಲೋಕ ಆಗೋಗ್ಬಿಟ್ಟೈತೆ ಗೈಸ್. ನಮ್ಮನ್ ಕ್ಯಾರೆ ಅಂತಾನು ಅಂತ ಇಲ್ಲ. ಟೀ ಕುಡ್ದು ಇಲ್ಲಿಂದ ಹೊರಡದೆ.
ಸೆವೆನ್ ಅಪ್ ಐತೆ ಕೇಳು. ಸೆವೆನ್ ಅಪ್ ಐತಾ?
ಇವಾಗ ನಮ್ಮ ಪಾಪು ಎದ್ದಿದ್ದಾಳೆ, ತೋರಿಸ್ತೀನಿ ಇರಿ.
ನೋಡಿ ನೋಡಿ ತೋರ್ಸಿ.
ಯಶಿಕಾ ಹಾಯ್.
ಅಲ್ಲಿ ಇಲ್ಲಿ ಸಿಕಾಯಿ ಮಾಡವತ್ತಿನ.
ಯಶಿಕಾ ಇಲ್ಲಿ ಹಾಯ್.
ಹಾಯ್ ಮಾಡು. ನಗಾಡಂಗ್ ಮಾಡೈತೆ.
ಓಯ್ ಗೊಂಬೆ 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 ಹಾಯ್ ಮಾಡು ಬಂಗಾರಿ.
ಹಾಯ್ ಮಾಡು.
ಹಾಯ್ ಹೇಳಬಾ, ಹಾಯ್ ಹೇಳು. ಅತ್ತೆ ಕೊಡು ಒಂದು.
ಓಪನ್ ಮಾಡಿರೋದು ಕೊಡು.
ಇದು ನನಗೆ.
ನಿನಗೊಂದು, ನಿಮ್ಮ ಅತ್ತಿಗೊಂದು, ನಮಗೆ.
ಅದ್ರಲ್ಲೇ ತಿನ್ನಣ. ಅವ್ರ ಅತ್ತೆ ಸೊಸೆರ್ಗೊಂದು.
ಹಂಗೆ ಸರಿ ಇಲ್ಲ, ನಾನು ನಿಮ್ಮ ಅತ್ತಿಗೂ ನಿನ್ಗೂ ನಿನ್ಗೆ ಹಂಗೆ ಜ್ಯೂಸು.
ಫೈನಲಿ ಬಂದು ಪಾರ್ಕಿಂಗ್ ಅಂತೂ ಏನೂ ಯೋಚನೆನೇ ಮಾಡಂಗಿಲ್ಲ, ತುಂಬಾನೇ ಪ್ಲೇಸ್ ಇದೆ. ಇಲ್ಲೂ ಇದೆ. ಸ್ಟಾರ್ಟಿಂಗ್ ಬರೋದು ಏನು ಬರ್ತೀವಿ ಸ್ಟಾರ್ಟಿಂಗು ಅಲ್ಲಿಂದನೂ ಕೂಡ ತುಂಬಾನೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಓನ್ ವೆಹಿಕಲ್ ಇಲ್ಲ ಅಂದ್ರೂ ಬಸ್ ಕೂಡ ವ್ಯವಸ್ಥೆ ಇದೆ, ಬಸ್ಸಲ್ಲೂ ಬರ್ಬೋದು. ಎಲ್ಲ ಬಂದಿದ್ದೀವಿ ಇವಾಗ.
ಚಿನ್ನ ಇಲ್ಲಿ ಹಾಯ್ ಮಾಡಿ, ಇಲ್ಲಿ
ಜೊತೆ ಹಿಂಗೆ ನೋಡಿ, ಹಿಂದ್ಗಡೆ ಚೆನ್ನಾಗೈತಾ
ಇಲ್ಲಿ
ಇಲ್ಲಿ ಇಲ್ಲಿ ಹಾಯ್ ನಾಗು, ಹಾಯ್ ಹಾಯ್.
ರೂಮ್ ದೀಕ್ಷನಾ.
ದೇವಸ್ಥಾನ ಅಲ್ಲಿದೆ, ಅಲ್ಲಿ ಎಲ್ಲಿ ಇಲ್ಲಿ ಕಾಣಿಸ್ತಾನೆ ಇಲ್ಲ, ಅಲ್ಲಿ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ನಮ್ಮ ಅಜ್ಜಿ ಅಜ್ಜಿ ಏನ್ ಮಾಡ್ತಾವಳೆ, ಒಬ್ಬೊಬ್ಳೆ ಮಾತಾಡ್ತಾವಳೆ ಅಂತ ನೋಡ್ತೈತೆ.
ಯಾರು?
ಯಾರು ಅಲ್ಲ, ಹಿಂಗೆ ವಿಡಿಯೋ ಮಾಡ್ತಾ ಇರೋದು.
ವಾ.
ಹ್ಮ್ ಬಾ,
ಚೆನ್ನಾಗೈತೆ.
ಚೆನ್ನಾಗಿ ದರ್ಶನ ಆದ್ರೆ ಸಾಕು. ತುಂಬಾನೇ ಜನಗಳಿದೆ ಅನ್ಸುತ್ತೆ, ತುಂಬಾನೇ ವೆಹಿಕಲ್ಸ್ ಇದಾವೆ. ನೋಡೋಣ ಯಾವ ಎಷ್ಟು ಗಂಟೆಗೆ ಆಗುತ್ತೆ ದರ್ಶನ ಅಂತ. ಹೋಗ್ತಾ ಇದ್ದೀವಿ, ಅಲ್ಲಿದೆ. ನಿಜ ಏನು ಅಂತ ಗೊತ್ತಿಲ್ಲ, ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಖುಷಿ ಖುಷಿ ಆಯ್ತಿದೆ. ದಿನ ಇಷ್ಟು ದಿನ ಬರೀ ವಿಡಿಯೋದಲ್ಲೇ ನೋಡೋದಾಗಿತ್ತು, ಇವತ್ತು ಬಟ್ ಹತ್ರದಿಂದ ಹೋಗ್ತಾ ಇದೀವಿ, ತುಂಬಾನೇ ಖುಷಿ ಆಗ್ತೈತೆ. ನಿಜವಾಗ್ಲೂ ಏನು ನಾಟಕ ಮಾಡ್ತಾ ಪ್ರಾಂಪ್ಟ್ ಆಗಿ ಹೇಳ್ತಾ ಇರೋದು, ತುಂಬಾನೇ ಏನೋ ಒಂಥರ ಪಾಸಿಟಿವ್ ವೈಬ್ ಬರ್ತಾ ಇದೆ.
ಎಲ್ಲಿಗೆ ದೇವಸ್ಥಾನದಿಂದ ಹೋಗೋದು?
ಅಣ್ಣ ಹೆಂಗಾಸ್ ಹೋಗೋದು, ಕರ್ಕೊಂಡ್ ನಡಿ ಬನ್ನಿ. ಮೊದಲು ಪೂಜೆ ಮುಗಿಸ್ಕೊಂಡು ಆಮೇಲಿಂದ ಕಾಯಿ ಕಟ್ಟೋದಾದ್ರೆ ದರ್ಶನ ಮುಗಿಸ್ಕೊಂಡು ಆಮೇಲೆ ಕಾಯಿ ಕಟ್ಟಕ್ ಹೋಗ್ಬೇಕಂತೆ. ಸೊ ಹಂಗಾಗಿ ಫಸ್ಟ್ ಪೂಜೆ ಸಾಮಾನೆಲ್ಲ ತಗೊಂಡಿದೀವಿ. ಬರೀ ದರ್ಶನ ಅಷ್ಟೇ ಮಾಡುವಂಥದ್ದು. ಸೊ ಇಲ್ಲೇ ಪೂಜೆ ಮಾಡ್ಕೊಂಡು ಹೊರಡೋಣ. ತುಂಬಾನೇ ರಶ್ ಇದೆ, ಧರ್ಮಸ್ಥಳದಲ್ಲಿ ರೌಂಡ್ ಹಾಕ್ದಂಗೆ ಆಗ್ತೈತೆ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾನೇ ರಶ್ ಇದೆ. ಸೊ ಹಾಗಾಗಿ ಕ್ಯೂ ತುಂಬಾನೇ ಇದೆ. ನಾವು ಕ್ಯೂ ಅಲ್ಲಿ ನಿಂತು ಸುಮಾರು ಎರಡು ಅವರೇ ಆಯ್ತು, ಎರಡು ಅವರ್ ಆಗಿ ದರ್ಶನ ಆಯ್ತು. ಒಳಗಡೆ ದೇವ್ರದ್ದು ದರ್ಶನ ಎಲ್ಲ ಆಯ್ತು. ಇವಾಗ ಕಾಯಿ ತಗೊಳ್ಳೋರು ಇಲ್ಲಿ ಕಾಯಿ ತಗೊಂಡು ನೆಕ್ಸ್ಟು ಅಮ್ಮನ ಸುತ್ತ ಏಳು ಸುತ್ತ ಸುತ್ತಿ ಆಮೇಲಿಂದ ಕಾಯಿ ಕಟ್ಬೇಕಂತೆ.
ಮಳೆ ಬೇರೆ ಬರ್ತೈತೆ. ಮಳೆ ಸ್ಟಾರ್ಟ್ ಆಯ್ತು. ಕಾಯಿ ಕಟ್ಟೋರೆಲ್ಲ ಅಲ್ಲಿ ಕಟ್ಟಿ ಅಲ್ಲಿ ಬಸ್ ಬಂದು ಕಾಲಲ್ಲಿ ನೀರು ಒಯ್ತಾರೆ. ನೀರು ಇಸ್ಕೊಂಡು ಅಲ್ಲಿ ಕಾಯಿ ಕಟ್ಟಿ ಬರ್ಬೇಕು. ಫುಲ್ ಮಳೆ ಬರ್ತಿತ್ತು, ಮಳೆಲೇ ನೆನ್ಕೊಂಡು ಊಟಕ್ಕೆ ಬಂದಿದೀವಿ. ಆಗ
ಇನ್ನು ಬೇಗ ಬೇಗ ಹೋಗಿ ಎಲ್ಲ ಒಯ್ತಾರೆ. ಪಟಾಪಟ್ ಪಟಾಪಟ್ ತಿನ್ಬೇಕು ಅಪ್ಪಪ್ಪರ, ಜಾಸ್ತಿ ಜಾಸ್ತಿ ಹೋಗು.
ಫೈನಲಿ ಊಟ ಆಯ್ತು. ಊಟ ಆಯ್ತು. ಫೋಟೋಸ್ ತಗೊಳ್ಳೋಣ ಅನ್ಕೊಂಡ್ವಿ, ಅಷ್ಟ್ರಲ್ಲಿ ಮಳೆ ಬಂತಲ್ಲ, ಸೊ ಹಂಗಾಗಿ ಮಳೆ ನಿಲ್ಲ ತನಕ ಊಟನಾದ್ರೂ ಮಾಡೋಣ ಅನ್ಬಿಟ್ಟು ಊಟ ಮಾಡ್ಕೊಂಡು ಇವಾಗ ಫೋಟೋಸ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಅನ್ಸ್ಕೊಂತೀವಿ ಅಂತ ಹೇಳಿದ್ರೆ ಇಲ್ಲಿ ವಿಡಿಯೋ ಕೂಡ ಮಾಡ್ಕೊಡ್ತಾರೆ. ಎಪ್ಪತ್ತು ರೂಪಾಯಿ ಒಬ್ರಿಗೆ, ಅಂದ್ರೆ ಒಂದು ವಿಡಿಯೋಗೆ ಎಪ್ಪತ್ತು ರೂಪಾಯಿ. ಇಲ್ಲ ಫುಲ್ ದರ್ಶನ ಎಲ್ಲ ಆಯ್ತು, ಊಟ ಆಯ್ತು, ಎಲ್ಲ ಆಯ್ತು. ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಮಳೆಗೆ ಚಳಿಗೆ ಕಡಲೆಪುರಿ ತಿಂತಾ ಇದೀವಿ.
ಓಕೆ. ಹಾ, ನಾನ್ ನೀರ್ ಕುಡಿತಾ ಇದ್ದೀನಿ. ನಾನ್ ಕೇಳಿದ್ದು.
ಇಲ್ಲೊಂದು ಬ್ರೇಕ್ ಹಾಕಿದ್ದು, ಅಲ್ಲಿ ಮಾವಿನ ಹಣ್ಣೆಲ್ಲ ಸ್ವಲ್ಪ ಚೆನ್ನಾಗಿದೆ ಆ ಸೈಡ್ ರೋಡಲ್ಲೆಲ್ಲ ಇವೆಲ್ಲಿ. ಸೊ ಹಂಗಾಗಿ ಮಾವಿನ ಹಣ್ಣು ತಗೊಂಡು ಸ್ವಲ್ಪ ರೀಲ್ಸ್ ವಿಡಿಯೋಸ್ನ ಶೂಟ್ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ಮಳೆ ಕೂಡ ಹೆವಿ ಐತೆ, ಅದ್ರಲ್ಲೇನೆ ವಿಡಿಯೋಸ್ ಮಾಡ್ತಾ ಇದೀವಿ. ಒಂದು ವಿಡಿಯೋ ಮಾಡ್ಕೊಂಡ್ ಬರೋದು ಎರಡೇ ನಿಮಿಷ, ನಾವು ಪಟ್ಟ ತಗೋತೀವಿ. ಎಲ್ರು ಮನೇಲೂ ಹಿಂಗೆ ಅಲ್ವಾ, ಬೈತಾ ಇರ್ತಾರೆ, ಬೈಸ್ಕೊಂತ ಇರ್ತೀವಿ, ಮತ್ತೆ ಮಾಡ್ತಾ ಇರ್ತೀವಿ. ಬೇಗ ಬನ್ನಿ, ಮಳೇಲಿ ನೆನಿಬೇಡಿ ಅಂತ ಹೇಳ್ತಾ ಇದ್ದಾರೆ. ಬೇಗ ಒಂದು ವಿಡಿಯೋ ಮಾಡ್ಕೊಂಡು ಹೊರಡೋದೇನೆ. ಬ್ಯಾಂಗ್ಳೂರು ಎಷ್ಟು ಅಲ್ಲೆಷ್ಟು ಜಾಮ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲೇ ನೋಡಿ, ಉದ್ದಕ್ಕೂ ಕಾರ್ಸ್ ಹಂಗೆ ಇದೆ.
Above the world so high, like a diamond in the sky. Yellow, yellow, yellow sun, smiling down at everyone. Up above the world so High, like a diamond in the sky.
ಈ ಸಭೆಯಲ್ಲಿ ಒಂದು ಸ್ಟಾಪ್ ಹಾಕಿದೀವಿ, ಪಾನಿಪುರಿ ತಿನ್ನೋಣ ಅಂತ. ಪಾನಿಪುರಿ ತಿನ್ಕೊಂಡು ಹೊರಡೋದು. ಎಲ್ಲಾರನ್ನೂ ಕಾರಲ್ಲೇ ಇರಕ್ಕೆ ಹೇಳಿದೀವಿ, ಮಳೆ ಸುಮ್ಮನೆ ಹೊರಗಡೆ ಏನಕ್ಕೆ ಅಂತ ಇಲ್ಲೇ ಒಳಗಡೆನೆ ಕೊಟ್ಟು ಎಲ್ಲರೂ ತಿಂತಾರೆ. ಬೋಬಿ
ಲೋನ್ ಮಾಡಿ ಕ್ಲೀನಾಗಿ.
ಹೆಂಗೆ ಹೇಗಿತ್ತು ಪಾನಿಪುರಿ?
ಹಂಗ ಅನ್ಬಾರ್ದು, ಹಿಂಗೆ ಅಡ್ಡಡ್ಡ ಇಡು, ಅಡ್ಡಡ್ಡ ಹಿಡಿಬೇಕು.
ಅಚ್ಚಾತಾ?
ಹೇಳಿ ಇವಾಗ.
ಕೈಸಾತಾ ಪಾನಿಪುರಿ? ಕೈಸಾತಾ? ಅಚ್ಚಾತಾ? ಹ್ಮ್ ಹೆಂಗಿತ್ತು? ಚೆನ್ನಾಯ್ತಾ? ಸೂ Panipuri famous center, very tasty panipuri and masala puri. Please visit one time.
ಏರದಕ್ಕೆ ಕಣ್ ಕಣ್ ಹೊಡಿತಾನೆ. ಮಾತು ನನ್ನೋಳು, ಮೌನ ನನ್ನೋಳು, ನೀನು ನನ್ನೋಳು, ಮುಂಗಾರು ನನ್ನೋಳು. ಓ ಟೀ ಸೂಪರ್ ಆಗೈತೆ. Thank you, tea ಚೆನ್ನಾಗಿದೆ.
ನೋ, ನಾಲ್ಕು ಜೊತೆ ಒಂದ್ ದಿವ್ಸ ಬಿಡ್ಬೇಕು ನಿಮ್ನ.
ಬಾಯ್ ಚಿಕ್ಕಪ್ಪ, ಬಾಯ್ ಬಾಯ್ ಬವಿ, ಬಾಯ್. ಫೈನಲಿ ಮನೆಗೆ ಬಂದ್ವಿ. ಅಂದರೆ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಕೂಡ ಹೋಗಿದ್ವಿ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಲೇಟ್ ಆಯಿತು, ಹಂಗಾಗಿ ನಾವು ಮನೆಗೆ ಬರೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿ ಊಟಕ್ಕೆ ಇನ್ನೇನು ಇವಾಗಿನ ಮನೇಲಿ ಅಡುಗೆ ಮಾಡೋದು ಅಂತ ಹೇಳಿ ಹಿಂಗೆ ಹೊರಗಡೆ ಹೋಗೋಣ ಅಂತ ಎಲ್ಲ ಹೋಗ್ತಾ ಇದ್ದೀವಿ. ಹೋಗಿ ಊಟ ಮಾಡ್ಕೊಂಡು ಬರಬೇಕು. ಹೋಗೋಣ ಬನ್ನಿ, let's go.
ನನ್ನ ತಂಗಿಯವ್ರದ್ದು ಸೆಕೆಂಡ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಹಾಗಾಗಿ ಅಲ್ಲೇ ಒಂದು ಸಿಂಪಲಾಗಿ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಷನ್ನ ಕಂಪ್ಲೀಟ್ ಮಾಡಿ ಊಟ ಮಾಡ್ಕೊಂಡು ಮನೆ ಕಡೆ ಹೊರಟ್ವಿ.
ಸೊ ನಾನು ನಾನು ಹೆಂಗ್ ಬೇಕು ಹಂಗೆ ತಿಂತಾ ಇದೀನಿ, ವಿಡಿಯೋ ಮಾಡ್ತಾ ಇದ್ರೆ ನಾವು.
ಏನಾಗಲ್ಲ.